ಪ್ರತಿ ಒಂದು ಗಂಡಿನೊಳಗೆ ಎಲ್ಲ ಹೆಂಡ್ತಿದಿರಿಗೂ ಒಂದು ಆಸೆ ಇರುತ್ತೆ. ಏನಂದ್ರೆ, ನನ್ನ ಗಂಡನಲ್ಲಿ ನನ್ನ ಗಂಡ ಒಬ್ಬ ಫ್ರೆಂಡ್ ಆಗಿರ್ಬೇಕು, ನನ್ನ ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು, ನನ್ನ ಹತ್ರ ಕಣ್ಣ ನೀರು ಒರೆಸ್ಬೇಕು, ಏನ್ ಕಷ್ಟ ಆಯ್ತು, ಏನ್ ಸುಖ, ಏನ್ ಕಷ್ಟ ಅಂತ ನನ್ ಕೇಳಕ್ ಬರ್ಬೇಕು ಅಂತೇಳಿ ನನ್ನ ಗಂಡನೊಳಗಡೆ ಒಬ್ಬ ಫ್ರೆಂಡ್ ನೋಡ್ಬೇಕಂತ ಪ್ರತಿ ಒಂದ್ ಹೆಣ್ಣಿಗೂ ಆಸೆ ಇರುತ್ತೆ, ಆಯ್ತಾ? ಆ ಆಸೆ ನಮ್ದೇನ್ ಈಡೇರಂಗಿಲ್ರಿ. ನನ್ ಗಂಡನ್ ಮನ್ಸಲ್ಲಿರೋದ್ ಯಾರು ಗೊತ್ತಾ? ಅವ್ರ ಅಕ್ಕ, ಅವ್ರ ಅವ್ವ, ಅವ್ರ ತಮ್ಮ, ಅವ್ರ ಅಣ್ಣ, ಅವ್ರ ಅಣ್ಣನ ಮಕ್ಳು, ಅವ್ರ ತಂಗಿ ಮಕ್ಳು, ಅವ್ರ ಅಕ್ಕನ ಮಕ್ಳು, ಆ ಅವ್ರ ಬೀಗರು, ಇವ್ರ ಬೀಗರು, ಹಿಂದೆ ಮ ಹಿಂದೆ ಮನೆಯವರು, ಮುಂದೆ ಮನೆಯವರು, ಆ ಕಡೆ ಮನೆಯವರು, ಈ ಕಡೆ ಮನೆಯವರು, ಎಲ್ಲಾರು ತುಂಬ್ಕೊಂಡಾರ ಅವ್ರ ಮನ್ಸಲ್ಲಿ. ನಿಮ್ ಫ್ರೆಂಡಿನ ಹೆಂಗ ಆಗ್ತಾರೆ ಹೇಳ್ರಿ? ಒಂದೊಂದ್ಸಲ ಬೇಜಾರಾಗೋಗುತ್ತೆ ಜೀವನ. ಒಳಗ್ ಮನ್ಸು ಒಂದ್ ಅನ್ಸುತ್ತೆ, ಈ ಮದುವೆ ಯಾಕ್ ಮಾಡ್ಕೊಂಡ್ವಪ್ಪ ದೇವ್ರೆ ಅನ್ಸುತ್ತೆ ನಮಗೆ.